ನಮಸ್ಕಾರ ಗೆಳೆಯರೇ, MK CineView Kannada YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ ಇತಿಹಾಸದಲ್ಲಿ ಒಂದು ವಿಭಿನ್ನ ಪ್ರಯೋಗ ಅಂತಲೇ ಗುರುತಿಸಿಕೊಳ್ಳುತ್ತಿರುವ ಸಿನಿಮಾ 45. ಚಿತ್ರರಂಗದ ಮೂವರು ದೈತ್ಯ ಪ್ರತಿಭೆಗಳಾದ ಕರುನಾಡ ಚಕ್ರವರ್ತಿ ಶಿವರಾಜ್‌ಕುಮಾರ್, ರಿಯಲ್ ಸ್ಟಾರ್ ಉಪೇಂದ್ರ ಮತ್ತು ಮಲ್ಟಿ ಟ್ಯಾಲೆಂಟೆಡ್ ರಾಜ್ ಬಿ ಶೆಟ್ಟಿ ಅವರು ಮೊದಲ ಬಾರಿಗೆ ತೆರೆ ಹಂಚಿಕೊಂಡಿರೋ ಈ ಚಿತ್ರ ಈಗ ಬಿಡುಗಡೆಯಾಗಿ 6 ದಿನಗಳನ್ನು ಪೂರೈಸಿದೆ. ಮ್ಯೂಸಿಕ್ ಮಾಂತ್ರಿಕ ಅರ್ಜುನ್ ಜನ್ಯ ಅವರು ಮೊದಲ ಬಾರಿಗೆ ನಿರ್ದೇಶನದ ಜವಾಬ್ದಾರಿ ಹೊತ್ತು ಈ ಸಿನಿಮಾವನ್ನು ಹೇಗೆ ಕಟ್ಟಿಕೊಟ್ಟಿದ್ದಾರೆ? ಈ 6 ದಿನಗಳಲ್ಲಿ ಸಿನಿಮಾ ಗಳಿಸಿದ ಸಾಧನೆ ಏನು? ಕಂಪ್ಲೀಟ್ ರಿವ್ಯೂ ಇಲ್ಲಿದೆ ನೋಡಿ. ಸಾಮಾನ್ಯವಾಗಿ ನಾವು ಮಾಸ್ ಸಿನಿಮಾಗಳಲ್ಲಿ ಬರೀ ಫೈಟ್ ಮತ್ತು ಡೈಲಾಗ್ಗಳನ್ನು ನೋಡ್ತೀವಿ. ಆದರೆ 45 ಚಿತ್ರದಲ್ಲಿ ಒಂದು ಫಿಲಸಾಫಿಕಲ್ ಟಚ್ ಇದೆ. ಕಥೆ ಶುರುವಾಗೋದು ವಿನಯ್ ಎಂಬ ಸಾಮಾನ್ಯ ವ್ಯಕ್ತಿಯಿಂದ. ಒಂದು ಸಣ್ಣ ಅಪಘಾತದ ನಂತರ ಅವನ ಜೀವನದಲ್ಲಿ ನಡೆಯುವ 45 ದಿನಗಳ ವಿಚಿತ್ರ ಘಟನೆಗಳೇ ಈ ಸಿನಿಮಾ. ಇಲ್ಲಿ ಯಮಧರ್ಮ ಮತ್ತು ಗರುಡ ಪುರಾಣದ ಎಲಿಮೆಂಟ್ಗಳನ್ನು ಇಟ್ಟುಕೊಂಡು ಅರ್ಜುನ್ ಜನ್ಯ ಅವರು ಜೀವನ ಮತ್ತು ಸಾವಿನ ನಡುವಿನ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಕಥೆಯ ಹಂದರ ಹೊಸದಾಗಿದ್ದು ಪ್ರೇಕ್ಷಕರಿಗೆ ಒಂದು ರೀತಿಯ ಫ್ಯಾಂಟಸಿ ಲೋಕಕ್ಕೆ ಕರೆದುಕೊಂಡು ಹೋಗುತ್ತದೆ. ನಟನೆ ವಿಷಯಕ್ಕೆ ಬಂದರೆ ಇಲ್ಲಿ ಯಾರೊಬ್ಬರನ್ನೂ ಕಡಿಮೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಮೊದಲಿಗೆ ಉಪೇಂದ್ರ ಅವರ ಬಗ್ಗೆ ಹೇಳಬೇಕು. ರಾಯಪ್ಪ ಅನ್ನೋ ಪಾತ್ರದಲ್ಲಿ ಅವರ ಹಳೆಯ ಉಪೇಂದ್ರ ಕಾಲದ ಸ್ಟೈಲ್ ಮತ್ತು ಆಟಿಟ್ಯೂಡ್ ಮತ್ತೆ ಮರುಕಳಿಸಿದೆ. ಅವರ ಡೈಲಾಗ್ ಡೆಲಿವರಿ ಸಖತ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಇನ್ನು ಶಿವರಾಜ್‌ಕುಮಾರ್ ಅವರ ಎಂಟ್ರಿ ಸಿನಿಮಾದ ಹೈಲೈಟ್. ದ್ವಿತೀಯಾರ್ಧದಲ್ಲಿ ಶಿವಣ್ಣ ಬಂದ ಮೇಲೆ ಸಿನಿಮಾದ ವೇಗವೇ ಬದಲಾಗುತ್ತೆ. ಕ್ಲೈಮ್ಯಾಕ್ಸ್ನಲ್ಲಿ ಅವರ ಎನರ್ಜಿ ಮತ್ತು ಸ್ಕ್ರೀನ್ ಪ್ರೆಸೆನ್ಸ್ ಅಭಿಮಾನಿಗಳಿಗೆ ಹಬ್ಬವೇ ಸರಿ. ರಾಜ್ ಬಿ ಶೆಟ್ಟಿಯವರು ಒಬ್ಬ ನಟನಾಗಿ ಮತ್ತೊಮ್ಮೆ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಅವರ ಭಾವನಾತ್ಮಕ ದೃಶ್ಯಗಳು ಮತ್ತು ಮುಗ್ಧತೆ ಕಥೆಗೆ ತುಂಬಾ ಹತ್ತಿರವಾಗಿದೆ. ಈ ಮೂವರೂ ಒಂದೇ ಫ್ರೇಮ್ನಲ್ಲಿ ಕಾಣಿಸಿಕೊಂಡಾಗ ಸಿಗುವ ಕಿಕ್ಕೇ ಬೇರೆ. ಸಿನಿಮಾದ ನಿಜವಾದ ಹೀರೋಗಳಲ್ಲಿ ಒಬ್ಬರು ಈ ಚಿತ್ರದ ಸಂಗೀತ. ಅರ್ಜುನ್ ಜನ್ಯ ಅವರು ಸ್ವತಃ ನಿರ್ದೇಶಕನಾಗಿರೋದ್ರಿಂದ ಪ್ರತಿ ದೃಶ್ಯಕ್ಕೂ ಬೇಕಾದ ಹಿನ್ನೆಲೆ ಸಂಗೀತವನ್ನ, ಅಂದ್ರೆ ಬಿಜಿಎಂ ಅನ್ನ ತುಂಬಾ ಅದ್ಭುತವಾಗಿ ನೀಡಿದ್ದಾರೆ. ಸೌಂಡ್ ಡಿಸೈನ್ ನಿಮ್ಮನ್ನು ಥಿಯೇಟರ್ನಲ್ಲಿ ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ. ಛಾಯಾಗ್ರಹಣ ಕೂಡ ಅಷ್ಟೇ ಅಚ್ಚುಕಟ್ಟಾಗಿದೆ. ವಿಎಫ್ಎಕ್ಸ್ ಕೆಲವು ಕಡೆಗಳಲ್ಲಿ ಇನ್ನೂ ಸುಧಾರಿಸಬಹುದಿತ್ತು ಅಂತ ಅನಿಸಿದರೂ ಒಟ್ಟಾರೆ ಸಿನಿಮಾ ಮೇಕಿಂಗ್ನಲ್ಲಿ ಎಲ್ಲಿಯೂ ರಾಜಿ ಮಾಡಿಕೊಂಡಿಲ್ಲ. ಮೊದಲಾರ್ಧ ಸ್ವಲ್ಪ ನಿಧಾನ ಅನಿಸಬಹುದು, ಆದರೆ ದ್ವಿತೀಯಾರ್ಧದಲ್ಲಿ ಬರುವ ಟ್ವಿಸ್ಟ್ಗಳು ಮತ್ತು ಆಕ್ಷನ್ ಸೀಕ್ವೆನ್ಸ್ಗಳು ಸಿನಿಮಾವನ್ನ ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ಈ 6 ದಿನಗಳಲ್ಲಿ ಕರ್ನಾಟಕದಾದ್ಯಂತ ಸಿನಿಮಾ ಭರ್ಜರಿ ಪ್ರದರ್ಶನ ಕಾಣುತ್ತಿದೆ. ಅಭಿಮಾನಿಗಳ ಬೆಂಬಲದಿಂದಾಗಿ ಸುಮಾರು 18ರಿಂದ 20 ಕೋಟಿಗಳ ಗಳಿಕೆ ಕಾಣುತ್ತಿದೆ ಎಂಬ ವರದಿಗಳಿವೆ. ಕೊನೆಯದಾಗಿ ಹೇಳಬೇಕೆಂದರೆ, 45 ಕೇವಲ ಸಿನಿಮಾ ಅಲ್ಲ, ಅದೊಂದು ಹೊಸ ರೀತಿಯ ಅನುಭವ. ಶಿಕ್ಷಣ ಮತ್ತು ಸಂಸ್ಕಾರದ ಬಗ್ಗೆ ಸಂದೇಶ ಇರುವ ಈ ಚಿತ್ರವನ್ನು ಮಿಸ್ ಮಾಡದೆ ನೋಡಿ. ನಿಮಗೂ ಈ ಸಿನಿಮಾ ಇಷ್ಟವಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ತಪ್ಪದೇ MK CineView Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.